नहीं
दस दस रुपये देखो, अभी सौ रुपये दी।
ओनली टॉयलेट इंग्लिश आता है ना, रिसेस फ्री है।
ರಿಸೆಸ್ ಫ್ರೀ ಐತ್ರಿ ಸರ್ ಮಹಿಳಾ ಮಹಿಳಾ ಪ್ರಯಾಣಿಕರಿಗೆ.
ओनली टॉयलेट के लिए पैसे लेने का। तुमने रहना तो रहो, नहीं तो डोर बंद करता हूँ मैं।
देखिए, हम लोग का नहीं है,
ಸರ್ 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 ಸ್ವಲ್ಪ ಸರ್.
हाँ, तुम्हारा नहीं है ना, तुम चुप बैठो, पैसे मत करो। तो कौन बोला है तुम्हें दस रुपए लेने के लिए? कौन बोला है तुम्हें दस दस रुपए लेने के कौन बोला?
ದಸ್ ದಸ್ ರೂಪಾಯ ಒಳ್ಳೆ ಬಿಸ್ನೆಸ್ ಐತ್ರಿ ಮತ್ತೆ ಇವ್ರದ.
हाँ, तुम्हारा नहीं है ना, तुम्हारा नहीं तो इधर इधर से चलो, चलो तुम्हें।
जो हमको सर बैठाया है।
कौन कौन करता है वो मालक है क्या?
ನೋಡ್ದೆ कैसी दिया यो।
ದುರುಸ್ಕೋರಿ, ಯಾರು ರೊಕ್ಕ ಕೊಡೋಬಾರ್ದು, ಯಾಕೆ ಹೋಗ್ರಿ ಟಾಯ್ಲೆಟ್ ಹೋಗ್ಬಾರ್ದು, ದುಡ್ಡು ಕೊಡ್ರಿ.
ಈ ಎಲ್ಲಾ ಸ ಈ- ಈ ಎಲ್ಲಾ ಸುತ್ತಮುತ್ತ ಹಂಗೆ ಐತ್ರಿ ಸರ್ ಎಲ್ಲಾ ಬಸ್ ಸ್ಟ್ಯಾಂಡ್ದಾಗ. ಆದ್ರೆ ನೀವು ಅಧಿಕಾರಿಗಳ ಸ್ಟ್ರಿಕ್ಟ್ ಆಗಿ ಇವ್ರಿಗೆ ಕ್ಲಾಸ್ ತಗೋಬೇಕ್ರಿ. ದುಡ್ಡು ಕೊಡ್ಬೇಡ್ರಿ, ಓನ್ಲಿ ರಿಸೆಸ್ ಹೋಗ್ತಾರಲ್ಲ ಹೋಗ್ರಿ, ಇಲ್ಲಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ರಿಸೆಸ್ ಹೋಗೋದಿದ್ದ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಇದು ನಾವು ಬೆಳಗಾವ್ ಬಸ್ ಸ್ಟಾಪ್ದಲ್ಲಿ ಇದ್ದೀವಿ. ಬೆಳಗಾವ್ ಬಸ್ ಸ್ಟಾಪ್ದಾಗ ಒಂದ್ ಐದಾರು ಬ ಶೌಚಾಲಯಗಳದಾವ. ಇಲ್ಲಿ ಎಲ್ಲರೂ ಈ ಬಿಹಾ ಬೇರೆ ರಾಜ್ಯದಿಂದ ತಂದು ಈ ಬಿಹಾರ ವಾಲಿಗಳನ್ನ ಇಲ್ಲಿ ಸುಲಿಗೆ ಮಾಡಾಕಿಟ್ಟಾರ. ಇಲ್ಲಿ ಡಿ ಸಿ ಸಾಹೇಬ್ರಾಗಿರ್ಬೋದು, ಇಲ್ಲಿ ಡಿ ಟಿ ಒ ಸರ್ ಆಗಿರ್ಬೋದು, ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಬಸ್ ಫ್ರೀ ಕೊಟ್ಟಾರ, ಆದ್ರೆ ಇವರ ಶೌಚಾಲಯದವ್ರ ಸಾಕಷ್ಟು ದುಡ್ಡು ಇಲ್ಲಿ ವಸೂಲಿ ಮಾಡ್ತಾ ಇದ್ದಾರ. ಇವ್ರಿಗೆ ಇವ್ರ ಮೇಲೆ ಯಾಕೆ ಇನ್ನ ಆಕ್ಷನ್ ತಗೋತಿಲ್ಲ? ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಇದನ್ನ ಪ್ರಶ್ನೆ ಮಾಡತ್ತೀವಿ. ಅವಾಗಷ್ಟ ನಾವು ಇದ್ದಾಗಷ್ಟ ಒಂದು ತಾಸು ಇಲ್ಲಿ ಎಲ್ಲ ಶಾಂತ ಇರ್ತೈತಿ. ಆಮೇಲೆ ಮತ್ತೆ ಇವ್ರದ್ದು ಲೂಟಿ ಕೆಲಸ ಸ್ಟಾರ್ಟ ಇರ್ತೈತಿ. ಯಾಕೆ ಈ ತರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಇದ್ದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸರ್, ಆ ಕಡೆ ಬರ್ರಿ, ಚಾವಿ ಹಾಕಿದವರು ಅಲ್ಲಿ ರೀ.